ನಯನಾ ಅವರೇ, ನಿಮ್ಮ ಲೈಫ್ ಸ್ಟೈಲು ಓಕೆ ಹೇಗಿರತ್ತೆ?
ಹ್ಞೂ ಹ್ಞೂ
ಏನನ್ನ ಇಷ್ಟಪಡ್ತೀರಾ? ಏನು ಯಾವ ಥರ ನಿಮ್ಮ ಸ್ಟೈಲಿಂಗ್ ಆಗ್ಬೋದು ಅಥವಾ ನಿಮ್ಮ ಲೈಫ್ ಸ್ಟೈಲಲ್ಲಿ ಏನೇನು ಬದಲಾವಣೆಗಳನ್ನು ತಂದ್ರಿ, ತಗೊಂಡು ಬಂದ್ರಿ MLA ಆದ ನಂತರ? ಮುಂಚೆನೇ ಬೇರೆ ನಯನ ಇದ್ದರು ಅಲ್ವಾ?
ಹ್ಞೂ ಹ್ಞೂ
ಸೊ ನಂತರ MLA ಆದ ನಂತರ ನಿಮ್ಮ ಲೈಫ್ ಸ್ಟೈಲಲ್ಲಿ ಆದ ಬದಲಾವಣೆಗಳು ಏನು?
ಲೈಫ್ ಸ್ಟೈಲಲ್ಲಿ ಬದಲಾವಣೆ ಆಗಿದೆ ಅಂದರೆ ಸ್ವಲ್ಪ ಜಾಸ್ತಿ ವೇಟ್ ಅಲ್ಲ, ಹಾಂ, ಜಸ್ಟ್ ಜೋಕಾಗಿ ಹೇಳಿದೆ. ಬಟ್ ಅಲ್ಲ, ಆಬ್ವಿಯಸ್ಲಿ ಆಯಿತಾ, ಏನಂದರೆ ಈಗ ಜಾಸ್ತಿ ಓಡಾಟ ಜಾಸ್ತಿ ಆಯಿತು. ಓಡಾಟ ಜಾಸ್ತಿ ಆಗಿರೋದ್ರಿಂದ ಅಂದರೆ ಒಂದು ಸ್ವಲ್ಪ ಫಿಟ್ನೆಸ್ಸು ಮತ್ತು ಹೆಲ್ತನ್ನ ಮತ್ತು ನಿದ್ದೆ ಕೊರತೆ ಅದೆಲ್ಲ ಅದ್ರ ಬಗ್ಗೆ ಸ್ವಲ್ಪ ಇನ್ನೂ ಶಿಸ್ತು, ನಾವು ಶಿಸ್ತಿನ ಜೀವನ ಮಾಡಲಿಕ್ಕೆ ಇನ್ನೂ ಜಾಸ್ತಿ ಶ್ರಮ ವಹಿಸಬೇಕಾಗತ್ತೆ.
ಹ್ಞೂ ಹ್ಞೂ
ಮೊದಲು ಅಂದರೆ ಈಗ ಸಾರ್ವಜನಿಕ ಜೀವನದಲ್ಲಿ ಏನಾಗುತ್ತೆ, ಸಾರ್ವಜನಿಕರು ನಿಮ್ಮಿಂದ ಜಾಸ್ತಿ ನಿರೀಕ್ಷೆ ಇಟ್ಕೊತಾರೆ.
ಹ್ಞೂ
ಆಮೇಲೆ ಅವ್ರು ಯಾವ ಟೈಮಿಗಾದರೂ, ಯಾಕಂದರೆ ಮತ ಹಾಕಿರೋದ್ರಿಂದ ಅವ್ರಿಗೇನಿರುತ್ತೆ, ಇವರಿಗೆ ಪಬ್ಲಿಕ್ ಲೈಫ್ ಬಿಟ್ಟು ಬೇರೆ ಏನೂ ಜೀವನ ಇಲ್ಲ ಅಂತ ಅಂದ್ಕೊತಾರೆ.
ಇರಲ್ಲ. ಹಾಂ, ಸೊ ನೀವು ಫಿಟ್ನೆಸ್ ಫ್ರೀಕಾ?
ಹಾಂ, ಹೇಳ್ಬೋದು. ಅಂದರೆ ನಾನು ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಬಂದವಳು, ನಮ್ಮ ತಾಯಿ ಥರ.
ಹ್ಞೂ ಓ ಹ್ಞೂ ಹ್ಞೂ
ಬಟ್ ನಾನು ನ್ಯಾಷನಲ್ ಲೆವೆಲ್ವರೆಗೂ ಹೋಗಿಲ್ಲ. ಬಟ್ ನಾನು ಅಥ್ಲೆಟಿಕ್ಸಲ್ಲಿ ತುಂಬ ಭಾಗವಹಿಸ್ತಾ ಇದ್ದೆ ಶಾಲೆಯಿಂದನೇ. ನಮ್ಮ ತಂದೆ ತಾಯಿ ಅದಕ್ಕೆ ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ರು. ಸೊ ನಾನು ಚಿಕ್ಕೋರಿಂದ ರನ್ನಿಂಗ್ ರೇಸು ಮತ್ತು ಬಾಸ್ಕೆಟ್ಬಾಲು ಮತ್ತು ಥ್ರೋ ಬಾಲು ಎಲ್ಲ ಆಡಿ, ಹಾಕಿ ಆಡಿ ಮತ್ತು ರೀಲೇ ಟೀಮ್ಸಲ್ಲಿ ಭಾಗವಹಿಸಿ ತುಂಬ ಇದು ಶಾರ್ಟ್ ಡಿಸ್ಟೆನ್ಸ್ ರನ್ನಿಂಗ್ ನಾನು ತುಂಬ ಮಾಡ್ತಾಯಿದ್ದೆ.
ಹ್ಞೂ ಓ,
ಲಾಂಗ್ ಡಿಸ್ಟೆನ್ಸ್ ಮತ್ತು ಹೈ ಜಂಪು, ಇದು ಲಾಂಗ್ ಜಂಪ್ ಮತ್ತು ಹೈ ಜಂಪು ಕೂಡ ಮಾಡ್ತಾಯಿದ್ದೆ. ಆಲ್ಮೋಸ್ಟ್ ಕಾಲೇಜ್ವರೆಗೂ ಮಾಡಿದೆ, ಲಾ ಸ್ಕೂಲ್, ನ್ಯಾಷನಲ್ ಲಾ ಸ್ಕೂಲಲ್ಲಿ ಇರುವವರೆಗೂ ಮಾಡಿದೆ. ಆಮೇಲೆ ಅಮೆರಿಕ ಹೋದ್ಮೇಲೆ ಬಿಟ್ಟು ಹಾಕಿದೆ. ಬಟ್ ಆದರೆ ಫಿಟ್ನೆಸ್ ಬಗ್ಗೆ ಜಾಸ್ತಿ ಆಸಕ್ತಿ, ಅದರಿಂದ ಅದು ನಾರ್ಮಲ್ ಆಗಿ ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ.
ಏನು ನಿಮ್ಮ ಫಿಟ್ನೆಸ್ ಮಂತ್ರ?
ಫಿಟ್ನೆಸ್ ಮಂತ್ರ ಅಂದರೆ ನಾನು ಬೆಳಿಗ್ಗೆ ಅದೇ ತುಂಬ ಬೇಗ ಏಳ್ತೀನಿ. ನನಗೆ ಫಿಟ್ನೆಸ್ ಸ್ವಲ್ಪ 1 ಅವರ್ ನನಗೆ ವಾಕಿಗೆ ಬೇಕೇ ಬೇಕು. ಜಿಮ್ ಅಂತ ವ್ಯವಸ್ಥೆ ಇಲ್ಲಿ ಇಲ್ಲ.
ಹ್ಞೂ
ಸೊ ಅದೇ ಇಲ್ಲೇ ನಾನು ಲೇಔಟಲ್ಲೇ ಒಂದು 1 ಅವರ್ ವಾಕ್ ಮಾಡ್ತೀನಿ.
ಹ್ಞೂ
ಒಂದು 10-15 ಮಿನಿಟ್ಸ್ ಬೇರೆ ಸ್ವಲ್ಪ ವೇಟ್ಸ್ ಮತ್ತು ನನ್ನದೇ ಬಾಡಿ ವೇಟ್ ಯೂಸ್ ಮಾಡಿ ಟ್ರೈನಿಂಗ್ ಮಾಡ್ಕೊತೀನಿ. ಬೆಳಿಗ್ಗೆ ಒಂದು ಸತಿ ಮಾಡ್ತೀನಿ, ಸಾಯಂಕಾಲ ಒಂದು 7 ಗಂಟೆ ಎಲ್ಲ ಜನ ಎಲ್ಲ ಹೋದ್ಮೇಲೆ ಮತ್ತೆ ಇನ್ನೂ 1 ಅವರ್ ಕೊಡ್ತೀನಿ ಫಿಟ್ನೆಸ್ಗೋಸ್ಕರ
ಸೊ ನಿಮ್ಮ ಫಿಟ್ನೆಸ್ ಸೀಕ್ರೆಟ್
ಅಂತ ಹೇಳ್ಬೋದು. ಬಟ್ ನನಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಫಿಟ್ ಇರ್ಲಿಕ್ಕೆ ಇಷ್ಟ ಇದೆ.
ಹ್ಞೂ
ಬಟ್ ಎಲ್ಲ ಟೈಮಲ್ಲೂ ಅದನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಇರ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಆದಷ್ಟು, because it's important.
ಓಕೆ
ನಿದ್ದೆ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡ್ರೂ ಆಗೋದಿಲ್ಲ. 6 to 7 hours, 6 hours maximum sleep, in 1 hour extra ಬೇಕು, ಒಂದ್ಸತಿ ಆಗೋದಿಲ್ಲ.
ಓಕೆ, ನಿಮ್ಮ ಐಸ್ ಕಣ್ಗಳು ತುಂಬ ಚೆನ್ನಾಗಿದೆ. ಸೊ ಅದಕ್ಕೆ ಏನಾದರೂ ನಿಮ್ಮ ಮನೆಯಲ್ಲಿ ನಯನ ಅಂತ ಇಟ್ಟಿದ್ದ?
ಹಾಂ, ಹೌದು ಹೌದು, ನಯನ ಅಂತ ಇಟ್ಟಿದ್ದೆ ಅದಕ್ಕೋಸ್ಕರ. ನನ್ನ ಕಣ್ಗಳು ನೋಡಿಬಿಟ್ಟು ನಯನ ಅಂತ ಇಡಿ ಅಂತ ನಮ್ಮ ತಂದೆ ತಾಯಿ ಫ್ರೆಂಡ್ಸ್ ಅವ್ರಿಗೆ ಸಜೆಸ್ಟ್ ಮಾಡಿದ್ರಂತೆ, ಅದಕ್ಕೆ ನನ್ನ ಹೆಸರು ನಯನ ಅಂತ ಇಟ್ರು.
ಓಕೆ, ಓಕೆ, ನನಗೆ ಇನ್ನೊಂದು ಕ್ವಶನ್ ಕೇಳಬೇಕಂತ ಇದ್ದೆ ಆಗಿಂದ. ನಯನ, ಸರಿ, ನಯನಾ ಮೋಟಮ್ಮ ಅಂತ ಎಲ್ಲರೂ ಅಪ್ಪನ ಹೆಸರು ಸೇರಿಸ್ಕೊಳ್ತಾರೆ, ನೀವು ಅಮ್ಮನ ಹೆಸರು ಸೇರಿಸ್ಕೊಂಡಿದ್ದೀರಾ?
ಅಲ್ಲ, ಅಪ್ಪನ ಹೆಸರು ಇತ್ತು, ಆಮೇಲೆ ಮದುವೆ ಆದ್ಮೇಲೆ ಗಂಡನ ಹೆಸರು ನಾನು ಸೇರಿಸ್ಕೊಂಡೆ.
ಹಾಂ.
ಬಟ್ ರಾಜಕಾರಣಕ್ಕೆ 2015ರಲ್ಲಿ ಬಂದಾಗ ನನಗೆ ಇದ್ದಕ್ಕಿದ್ದಂಗೆ ಮೀಡಿಯಾದವರೇ ನಯನಾ ಮೋಟಮ್ಮ ಅಂತ ಕರೀಲಿಕ್ಕೆ ಶುರು ಮಾಡಿದ್ರು.
ಓ.
ಅದು ಒಂಥರ ಏನು ಹೇಳ್ತಾರೆ, ಈಗ ನಿಮ್ಗೊಬ್ರೊಬ್ರಿಗೆ ಪೆಟ್ ನೇಮ್ ಅಂತ ಬರುತ್ತಲ್ಲ, ಈಗ ಶೀಲಾ ಶೆಟ್ಟಿ ಅಕ್ಕ ಶೀಲಾ ಅಂತ ಏನೋ ಒಂದು ಶೀಲ್ಸ್ ಅಂತ ಹೇಳ್ದಂಗೆ ನನಗೆ ಆ ಥರ ನಯನ ಎಲ್ಲ ಮರ್ತೇ ಹೋಯ್ತು ನಂದು.
ಹ್ಮ್. ಆ ಶೀಲ್ಸ್. ಹ್ಮ್.
ನಯನ ಝಾವರ್ ಅಂತ ನನ್ನ ಮದ್ ನಯನ ಮೋಟ ಎಲ್ಲ ಅಂದರೆ ನಾನು ಆಗ ಮೀಡಿಯಾದಲ್ಲಿ ಸ್ವಲ್ಪ ಸ್ಪೋಕ್ಸ್ ಪರ್ಸನ್ ಆಗಿ ಬರ್ತಾ ಇದ್ದೆ.
ಹೌದು, ಅದನ್ನು ನೋಡಿದ್ವಿ. ಹ್ಞೂ,
ಸೊ ನನ್ನನ್ನು ಗುರುತಿಸ್ಲಿಕ್ಕೆ ಅದೇ ರೀತಿ ನಯನ ಮೋಟಮ್ಮ ನಯನ ಮೋಟಮ್ಮ ಅಂತ ಖಂಡಿತ ಪ್ಲಸ್ ಪಾಯಿಂಟ್ ಆಯಿತು.
ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಯ್ತಾ?
ಬಟ್ ಅದ್ರ ಜೊತೆ ನನಗೆ ಸಾಕಷ್ಟು ಸವಾಲುಗಳು ಬಂತು, ಅದರಿಂದ ವಿರೋಧ ಬಂತು.
ಹ್ಞೂ
ಬೇರೆ ವಿರೋಧ ಪಕ್ಷದವರು ಕೇಳಲಿಕ್ಕೆ ಶುರು ಮಾಡಿದ್ರು, ನಿಮ್ಮ ಮದುವೆ ಆಗಿಲ್ವಾ, ನೀವು ತಾಯಿ ಹೆಸರಿಟ್ಕೊಂಡು ಯಾಕೆ ಓಡಾಡ್ತಾ ಇದ್ದೀರಾ, ಈ ಥರ ಎಲ್ಲ ಪ್ರಶ್ನೆಗಳು ಬಂತು.
ಹ್ಞೂ ಹ್ಞೂ. ನಿಮ್ಮ ಆನ್ಸರ್ ಏನಿತ್ತಾಗ?
ನನ್ನ ಹೆಸರು ಆನ್ಸರ್ ಇತ್ತು, ನನಗೆ ಹೆಮ್ಮೆ ಇದೆ, ನನ್ನ ತಾಯಿ ಹೆಸರು ಇಟ್ಕೊಳ್ಳೋಕ್ಕೆ ನನಗೆ ಅವಕಾಶ ಸಿಕ್ಕಿದೆ, ಎಷ್ಟು ಜನಕ್ಕೆ ಈ ಥರ ಅವಕಾಶ ಸಿಗುತ್ತೆ, ತಾಯಿ ಹೆಸರಿಗೆ ಇನ್ನೂ ಕೀರ್ತಿ ಕೊಡಲಿಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದ್ರೆ ಅದಕ್ಕಿಂತ ಇನ್ಯಾವ ಅದೃಷ್ಟ ಬೇಕು ಅಲ್ವಾ?
<laughs> ಹೌದೌದು
ಸೊ ಅದೇ ಆ ಹೆಸರು ತೂಕ ಜಾಸ್ತಿ ಇದೆ.
ಹೌದು.
ಒಂದೊಂದ್ಸತಿ ಆ ತೂಕ ನನಗೆ ಭಯ ಆಗುತ್ತೆ, ಯಾಕಂದರೆ ಆ ಹೆಸರು ತಕ್ಕನಾಗಿ ನಾವು ಇರಬೇಕಾಗತ್ತೆ ಅಲ್ವಾ. ಅವ್ರು ಮಾಡಿರೋ ಸಾಧನೆಗಳು, ಅವ್ರದ್ದೇ ಆದಂಥ ಒಂದು ಹೆಸರು ಅವರು ರಾಜಕೀಯದಲ್ಲಿ ಮಾಡಿರೋದು, ರಾಜಕಾರಣದಲ್ಲಿ ಮಾಡಿರೋದು, ಅದು ತಕ್ಕನಾಗಿ ನಾನು ನಡ್ಕೋಬೇಕು. ಅದೇ ನಿರೀಕ್ಷೆ ಜನರಿಂದ ಇರುತ್ತೆ, ನಮ್ಮನ್ನು ನೋಡ್ತಾ ಇರೋರಿಂದ ಇರುತ್ತೆ. ಸೊ ಒಂದು ಸ್ವಲ್ಪ ಭಾರ ಅನಿಸುತ್ತೆ. ಯಾಕಂದರೆ ನೀವು ಹಾಗಾದರೆ ನಿಮ್ಮದೇ ಇನಿಷಿಯಲಿ ನಾನು ರಾಜಕಾರಣಕ್ಕೆ ಬಂದಾಗ ನನಗೆ ಅದೊಂದು ಜಿಗುಪ್ಸೆ ಆಗ್ತಾ ಇತ್ತು.
ಓ
ಯಾಕಂದರೆ ಅವರ ಜೀವನ ಶೈಲಿ ಬೇರೆ ರೀತಿ ಇತ್ತು, ಅವರ ಕಾರ್ಯವೈಖರಿ ಬೇರೆ, ಅವ್ರದ್ದು ಮಾತುಗಾರಿಕೆನೂ ಬೇರೆ ಇರ್ತಾ ಇತ್ತು. ಅವ್ರು ಕನ್ನಡ ಲಿಟ್ರೇಚರ್ ಓದ್ಕೊಂಡು MA ಬಂದಿರೋದು, ನಾನು ಲಾ ಮಾಡಿಕೊಂಡು ಸಾಕಷ್ಟು ಇಂಗ್ಲೀಷ್ ವಾತಾವರಣದಲ್ಲಿ ಬೆಳೆದವಳು. ಸೊ ನನ್ನ ಜೀವನ ಶೈಲಿ ಬೇರೆ. ಸೊ ಆ ಹೊರೆ ನನಗೆ ಫಸ್ಟು ಹೊರೆ ಅನ್ನಿಸ್ತಾ ಇತ್ತು, ಓ ಇದನ್ನು ನಾನು ಮಾಡ್ಲಿಕ್ಕೆ ಆಗುತ್ತೋ ಇಲ್ವೋ, ಅವರ ರೀತಿ ನಾನು ಜನ ಅದನ್ನೇ ಅಪೇಕ್ಷೆ ಪಡ್ತಾರಲ್ಲ, ಅವ್ರ ರೀತಿ ಇರ್ತಾರೆ ಅಂತ. ಅವ್ರು ಸ್ವಲ್ಪ ಸೌಮ್ಯ ಸ್ವಭಾವದವರು, ನಾನು ಸ್ವಲ್ಪ ಹೈಪರ್ ಆ್ಯಕ್ಟಿವ್. ಸೊ ವ್ಯತ್ಯಾಸ ಇರುತ್ತಲ್ಲ.
ಹೌದು. ಹ್ಞೂ.
ಸೊ ನಾನು ಯಾವ ರೀತಿ ಅಪ್ರೋಚ್ ಮಾಡ್ತೀನಿ ಅದರಲ್ಲಿ. ಬಟ್ ನನಗನ್ಸುತ್ತೆ ಈಗ ರಾಜಕಾರಣಕ್ಕೆ ಚುನಾಯಿತರಾಗಿ ಬಂದ ಮೇಲೆ ಜನ ನನ್ನನ್ನು ನೋಡಿಬಿಟ್ಟು, ನನ್ನ ಕಾರ್ಯವೈಖರಿನ ನೋಡಿಬಿಟ್ಟು, ಇಲ್ಲ ಅಮ್ಮನ ಥರ ಕೆಲಸ ಮಾಡ್ತಾರೆ, ಅಥವಾ ಅಮ್ಮನಕ್ಕಿಂತ ಜಾಸ್ತಿ ಕೆಲಸ ಮಾಡಬಹುದು, ಅಥವಾ ಇನ್ನೂ ಜಾಸ್ತಿ ಒಳ್ಳೆ ರೀತಿಯಲ್ಲಿ ರಾಜಕಾರಣನ ತಗೊಂಡು ಹೋಗಬಹುದು ಅಂತ ಒಂದು ಏನು ಅನಿಸಿಕೆ ಬಂದಿದೆ, ಅದನ್ನು ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ತಾಯಿಗೆ ಅವ್ರ ಹೆಸರಿಗೆ ತಕ್ಕನಾಗಿ ನಡ್ಕೊಂಡಂಗೆ ಆಗ್ತಾ ಇದೆ. ಮೊದಲು ಹ್ಞೂ ಹ್ಞೂ
ಅವರು ಈಗ ಅಮ್ಮ, ನಿಮ್ಮಮ್ಮ ಏನು ಹೇಳ್ತಾರೆ ಈಗ ನಿಮ್ಮನ್ನು ನೋಡಿದಾಗ?
ಹ್ಞೂ
ಫಸ್ಟಿಗೆಲ್ಲ ನೀವು ಹೇಳಿದ್ರಿ ನೀವು ಹೈಪರ್ ಆ್ಯಕ್ಟಿವು, ಅವ್ರು ತುಂಬ ಅಂದರೆ ಸಾಫ್ಟ್.
ಹ್ಞೂ
ಹಾಂ, ಹೌದು.
ಸೌಮ್ಯವಾಗಿರೋರು.
ಸೊ ನೀವು
ಅದೇ ಅವ್ರು ಹೇಳ್ತಾ ಇದ್, ನನಗೆ ಯಾವಾಗಲೂ ನಮ್ಮ ತಂದೆ ತಾಯಿ ಅಡ್ವೈಸು ಏನಂದರೆ, ನೀನು ಸ್ವಲ್ಪ ಸಿಟ್ಟು ಕಡಿಮೆ ಮಾಡ್ಕೋ, ಸಿಟ್ಟು ಕಡಿಮೆ ಮಾಡ್ಕೋ, ತಾಳ್ಮೆ ಇನ್ನೂ ತೋರಿಸು, ಸಮಾಧಾನವಾಗಿರು ಅಂತ.
ಹ್ಞೂ
ಬಟ್ ಆದರೆ ನನ್ನ ಸ್ವಭಾವ ಆ ಥರ ಇರೋದ್ರಿಂದ ಸ್ವಾಭಾವಿಕವಾಗಿ ನಾನು ಈ ಥರ, ನನಗೆ ಸುಮ್ಮನೆ ಕೂತು ನನಗೆ ಗೊತ್ತಿಲ್ಲ ಅಂತ ನಾನು ಅಂದ್ಕೊಳ್ತೀನಿ.
ಹ್ಞೂ
ಅದಕ್ಕೆ ನಾನು ಹೇಳಿದ್ನಲ್ಲ, ಒಂದು ರೀತಿ ಆಧ್ಯಾತ್ಮಿಕ <laughs> ದಾರಿ.
<laughs>
ಈಗ ಸುಮ್ಮನೆ ಕೂರ್ಲಿಕ್ಕೆ ನನಗೆ ಚೆನ್ನಾಗಿ ಗೊತ್ತಿದೆ. ಅಂದರೆ ಸುಮ್ಮನೆ ಕೂರೋದು ಯಾವಾಗ ಅಂದರೆ, ನಾನು ಪಾಲಿಟಿಕ್ಸಿಂದ ಟೈಮ್ ಕಟ್ ಆಫ್ ಮಾಡ್ತೀನಲ್ಲ 7 ಗಂಟೆ ಆದಮೇಲೆ, ಆಗಬೇಕಾದ್ರೆ ಸುಮ್ಮನೆ ಕೂರ್ತೀನಿ,
ಹಾಂ. ಓ, ಆಗ ನಿಮ್ಮ ದಿನಚರಿ ಸ್ವಲ್ಪ ನಿಮ್ಮ ಲೈಫ್ ಸ್ಟೈಲಿಂದ ಚೇಂಜ್ ಆಗತ್ತೆ ಅಂತೀರಾ?
ಚೇಂಜ್ ಆಗುತ್ತೆ, ತುಂಬ ಸೈಲೆನ್ಸ್. ಸೊ ಈ ಗೈಡೆನ್ಸ್ ನಮ್ಮ ತಂದೆ ತಾಯಿಯಿಂದ ತುಂಬ ಬರುತ್ತೆ. ಬಟ್ ನಾನು ಯಾರ್ದು ಮಾತು ಕೇಳಿ ಬೆಳೆದೇ ಇಲ್ಲ.
ಹ್ಞೂ.
ನಾನು ಒಂಥರ ಸ್ವಲ್ಪ ರಿಬೆಲಿಯಸ್ ಇನ್ ನೇಚರ್. ಸೊ ತಂದೆ ತಾಯಿ ಮಾತಂತೂ ಕೇಳೇ ಇಲ್ಲ ಅನಿಸುತ್ತೆ.
ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗಿದೆಯಾ ಅಂತ?
ಅಲ್ಲ, ಖಂಡಿತ. ಯಾವುದು ರಿಬೆಲಿಯಸ್ ಆಗಿರೋದು ಇರ್ಬೋದು.
ಹೌದು. <laughs>
ಯಾಕಂದರೆ ಈ ಥರ ಇಲ್ಲಿ ಈ ಕ್ಷೇತ್ರದಲ್ಲಿ ಬಂದು ರಾಜಕಾರಣ ಮಾಡಲಿಕ್ಕೆ ಸ್ವಲ್ಪ ಸ್ವಭಾವ ಆ ಥರ ಇರೋದ್ರಿಂದ ಅನಿಸುತ್ತೆ ನನಗೆ ಅದು ಈಸಿ ಆಯಿತು. ಅಂದರೆ ನಾನು ಯಾವತ್ತೂ ಹೇಳ್ತಾ ಇದ್ದೆ, ರಾಜಕಾರಣ ಮಾಡಲಿಕ್ಕೆ you have to be thick skinned, ಅಂದರೆ ಎಮ್ಮೆ ಚರ್ಮ ಇರಬೇಕು.
ಹೌದು
ಆಮೇಲೆ ಅದೇ ಈಗ ಒಬ್ರೊಬ್ರು ಒಂಥರ ಕ್ಲೀಶೇಡ್ ಪ್ರಶ್ನೆ ಕೇಳ್ತಾರೆ, ಯಾಕೆ ಓದಿರೋರು ಬರೋದಿಲ್ಲ ರಾಜಕಾರಣಕ್ಕೆ ಅಂತ. ಓದಿರೋರು ಏನಾಗುತ್ತೆ ಅಂದರೆ ಅವ್ರ ಲೈಫ್ ಸ್ಟೈಲಲ್ಲಿ ಈ ಥರ, ಅಂದರೆ ಒಂದೊಂದು ಸತಿ ಅವ್ಯಾಚ ಪದಗಳು, ಕೆಟ್ಟ ಪದಗಳು, ಕೆಟ್ಟ ಅನಿಸಿಕೆಗಳು ನಿಮ್ಮ ಬಗ್ಗೆನ ಅದನ್ನು ಹೇಳಿದಾಗ ಅದನ್ನು ತಗೊಳ್ಳುವಂಥ ಶಕ್ತಿ, ಮನಸ್ಥೈರ್ಯ ಇರಬೇಕು. ಅದು ಎಲ್ಲರಿಗೂ ಬರೋದಿಲ್ಲ.
ಹೌದು.
ಎಸ್ಪೆಷಲಿ ಓದಿ ಕಲ್ತು ಕಂಫರ್ಟ್ ಆಗಿ ಇರಲಿಕ್ಕೆ ಇಷ್ಟಪಡ್ತಾರೆ. ಯಾರಿಗೆ ಬೇಕು ಆ ಥರ ಮೆಂಟಲ್ ಸ್ಟ್ರೆಸ್ ಅಲ್ವಾ? ಸೊ ಅದಕ್ಕೆ ಆ ಕ್ಲೀಶೇಡ್ ಸ್ಟೇಟ್ಮೆಂಟಿಗೆ ಉತ್ತರನೇ ಇದು.
ಹ್ಞೂ.
ಸೊ ನಾನು ಸ್ವಲ್ಪ ರಿಬೆಲಿಯಸ್ ಇರೋದ್ರಿಂದ ಅದನ್ನೆಲ್ಲ ಅನುಭವಿಸೋದು okay, it was all right, it was fine.
so you are ಹಾಂ.
<laughs>
<laughs> Okay. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ Vishwavani TV special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.